ಟ್ರಂಪ್ ಎಂಬ ಆಧುನಿಕ ತುಘಲಾಕ್! ಜಗತ್ತಿನ ಇತಿಹಾಸ ಪುಟಗಳಲ್ಲಿ ಮಹಾಪಲಾಯನವು ಒಂದು ಪ್ರಮುಖ ಸಂಗತಿ. ಎರಡನೇ ಮಹಾಯುದ್ಧದ ಸಮಯದಲ್ಲಿ ಹಿಟ್ಲರ್ ನೇತೃತ್ವದ ಜರ್ಮನಿಯ ನಾಝಿಗಳು ಬ್ರಿಟಿಷ್, ಕೆನಡಿಯನ್, ಅಮೆರಿಕನ್ ಹಾಗೂ ಇತರ ಮೈತ್ರಿಕೂಟದ ವಾಯುಪಡೆಗಳ ಸುಮಾರು ಆರುನೂರು ಅಧಿಕಾರಿಗಳನ್ನ ಹಿಡಿದು ಜರ್ಮನಿಯ ಸ್ಟಾಲ್ಯಾಗ್ ಲುಫ್ಟ್ ಮೂರರ ಜೈಲಿನಲ್ಲಿ ಇಟ್ಟಿದ್ದರು. ಅವರಲ್ಲಿ ಕೆಲವರು ರಾಯಲ್ ಏರ್ ಫೋರ್ಸ್ನ ಮುಖ್ಯಸ್ಥ ರೋಜರ್ ಬುಷೆಲ್ ನೇತೃತ್ವದಲ್ಲಿ ಜೈಲಿನಿಂದ ಸುರಂಗ ಕೊರೆದು ತಪ್ಪಿಸಿಕೊಳ್ಳಲು ಯತ್ನಿಸಿದ್ದರು. ಬೆರಳೆಣಿಕೆಯಷ್ಟು ಮಂದಿ ತಪ್ಪಿಸಿಕೊಂಡರೆ ಉಳಿದವರು ಸಿಕ್ಕಿ ಹಾಕಿಕೊಂಡಿದ್ದರು. ಅವರ ಉದ್ದೇಶ ಜರ್ಮನ್ ಸೈನ್ಯದ ಯುದ್ಧ ಸಂಪನ್ಮೂಲಗಳನ್ನ ನಾಶ ಮಾಡಿ ಯುದ್ಧದಲ್ಲಿ ನಾಝಿಗಳ ಗಮನವನ್ನ ಭಂಗಗೊಳಿಸೋದಾಗಿತ್ತು. ಈ ಪ್ರಯತ್ನವನ್ನ ಇತಿಹಾಸವು ಮಹಾಪಲಾಯನ ಅಥವಾ ಗ್ರೇಟ್ ಎಸ್ಕೇಪ್ ಅಂತ ಕರೆದಿದೆ, ಸ್ಮರಿಸುತ್ತಿದೆ. ಪ್ರಸ್ತುತ ನಮ್ಮೆದುರು ಮತ್ತೊಂದು ಮಹಾಪಲಾಯನ ಘಟಿಸುತ್ತಿದೆ. ಈ ಮಹಾಪಲಾಯನವು ಏಕೈಕ ವಿಶ್ವಗುರು ಭಾರತದ ಪ್ರಧಾನಿ ಮೋದಿ ಅವರದ್ದಾಗಿದೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಬೆದರಿಕೆ, ನೀತಿ ನಿರ್ಬಂಧಗಳಿಂದ ಮೋದಿ ಹೆದರಿಕೊಂಡಿದ್ದಾರೆ. ಟ್ರಂಪ್ ಅವರನ್ನ ಎದುರಿಸಲಾಗದೆ ಪಲಾಯನ ಮಾಡುತ್ತಿದ್ದಾರೆ. ಟ್ರಂಪ್ ಮೊದಲ ಬಾರಿಗೆ ಅಧ್ಯಕ್ಷರಾಗಿದ್ದಾಗ ಮೋದಿ ಟ್ರಂಪ್ ದೋಸ್ತಿಯು ಕುಚುಕು ಕುಚುಕು ಎನ್ನುವಂತಿತ್ತು. ಎರಡು ಸಾವಿರದ ಹತ್ತೊಂಬತ್ತರ ಸೆಪ್ಟೆಂಬರ್ನಲ್ಲಿ ಅಮೆರಿಕದ ಟೆಕ್ಸಾಸ್ನಲ್ಲಿ ಮೋದಿಗಾಗಿ ಟ್ರಂಪ್ ಹೌಡಿ ಮೋದಿ ಕಾರ್ಯಕ್ರಮ ಏರ್ಪಡಿಸಿದ್ದರು. ಮೋದಿ ಭಾರತದ ಮಹಾನ್ ನಾಯಕ, ನನ್ನ ಅತ್ಯಾಪ್ತ ಸ್ನೇಹಿತ ಅಂತ ಟ್ರಂಪ್ ಘೋಷಿಸಿದ್ರು. ಪ್ರತಿಯಾಗಿ ಮೋದಿ ಅವರು ಎರಡು ಸಾವಿರದ ಇಪ್ಪತ್ತರ ಫೆಬ್ರವರಿಯಲ್ಲಿ ಟ್ರಂಪ್ ಅನ್ನ ಗುಜರಾತ್ಗೆ ಕರೆಸಿ ಅಹಮದಾಬಾದ್ನಲ್ಲಿ ನಮಸ್ತೆ ಟ್ರಂಪ್ ಕಾರ್ಯಕ್ರಮ ನಡೆಸಿದ್ದರು. ಆದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಎರಡನೇ ಅವಧಿಯ ಆಯ್ಕೆಗಾಗಿ ಟ್ರಂಪ್ ಚುನಾವಣಾ ಕಣದಲ್ಲಿದ್ದರು. ಚುನಾವಣೆಯ ಸಮಯದಲ್ಲಿ ಮೋದಿ ಭಕ್ತರು ಟ್ರಂಪ್ ಗೆಲುವಿಗಾಗಿ ಭಾರತದಲ್ಲಿ ಹೋಮ ಹವನಗಳನ್ನ ನಡೆಸಿದರು, ಹರಕೆ ಹೊತ್ತರು, ಪ್ರಾರ್ಥಿಸಿದರು. ಟ್ರಂಪ್ ಗೆದ್ದಾಗ ಅವರ ಭಾವಚಿತ್ರಕ್ಕೆ ಹಾಲಿನ ಅಭಿಷೇಕ ಮಾಡಿ ಸಿಹಿ ಹಂಚಿ ಸಂಭ್ರಮಿಸಿದರು. ಆದರೆ ಅದೇ ಚುನಾವಣೆ ಮೋದಿ ಟ್ರಂಪ್ ಸಂಬಂಧಕ್ಕೆ ಮುಳುವಾಗಿ ಹೋಯಿತು. ಚುನಾವಣಾ ಸಮಯದಲ್ಲಿ ಅಮೆರಿಕಕ್ಕೆ ಭೇಟಿ ನೀಡಿದ್ದ ಮೋದಿ ತಮ್ಮ ಪ್ರಚಾರಕ್ಕೂ ಬರುತ್ತಾರೆ ಅಂತ ಟ್ರಂಪ್ ಘೋಷಿಸಿದ್ರು. ಆದರೆ ಅವರತ್ತ ಮೋದಿ ಸುಳಿಯಲೇ ಇಲ್ಲ. ಪರಿಣಾಮ ಮೋದಿ ಮೇಲೆ ಟ್ರಂಪ್ ದ್ವೇಷ ಕಾರಲಾರಂಭಿಸಿದರು. ಹೇಳಿ ಕೇಳಿ ಮೋದಿ ಮತ್ತು ಟ್ರಂಪ್ ಈ ಇಬ್ಬರು ನಾಯಕರು ದ್ವೇಷ ರಾಜಕಾರಣದಿಂದಲೇ ಬೆಳೆದಂತಹ ರಾಜಕಾರಣಿಗಳು. ಮೋದಿ ಕೋಮು ದ್ವೇಷವನ್ನ ಆವಾಹಿಸಿಕೊಂಡು ಬೆಳೆದರೆ ಟ್ರಂಪ್ ವರ್ಣಭೇದ ನೀತಿಯನ್ನ ಮೈಗೂಡಿಸಿಕೊಂಡಿದ್ದವರು. ಇವರಿಬ್ಬರ ನಂಜಿಗೆ ಮಿತಿಯೇ ಇಲ್ಲ. ಇದೇ ದ್ವೇಷದ ವಿಷವು ಈಗ ಪರಸ್ಪರರನ್ನ ವೈರಿಗಳು ಎಂಬಂತೆ ಮಾಡಿಬಿಟ್ಟಿದೆ.
ಈ ದ್ವೇಷದ ಕಾರಣದಿಂದಲೇ ತಮ್ಮ ಅಧ್ಯಕ್ಷೀಯ ಪ್ರಮಾಣವಚನ ಸ್ವೀಕಾರ ಸಮಾರಂಭಕ್ಕೆ ಚೀನಾ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಸೇರಿದಂತೆ ಹಲವರನ್ನ ಆಹ್ವಾನಿಸಿದ್ದ ಟ್ರಂಪ್ ಮೋದಿಗೆ ಆಹ್ವಾನ ಕೊಡಲಿಲ್ಲ. ಆದಾಗ್ಯೂ ಟ್ರಂಪ್ ಅವರನ್ನ ಮತ್ತೆ ಒಲಿಸಿಕೊಳ್ಳುವ ದರ್ದು ಮೋದಿಗಿತ್ತು. ಟ್ವೀಟ್ ಮಾಡಿ ಶುಭಾಶಯ ಕೋರಿದ್ರು. ಕೆಲವೇ ದಿನಗಳಲ್ಲಿ ಅಮೆರಿಕಕ್ಕೂ ಹಾರಿಬಿಟ್ಟಿದ್ದರು. ಶ್ವೇತಭವನದ ವೇದಿಕೆಯಲ್ಲಿ ಟ್ರಂಪ್ ಮೋದಿ ಭಾಷಣಗೈದ್ರು.
The war in India and Pakistan, what's, uh, what's, what's your position on that?
Oh, it's so terrible. My position is uh, I get along with both. I know both very well, and I want to see them work it out. I want to see them stop. And hopefully they can stop now. They've gone tit for tat, so hopefully they can stop now. But I know both. We get along with both the countries very well, good relationships with both, and I want to see it stop. And if I can do anything to help, I will, I will be there.
ಅಮೆರಿಕಾದ ಮಗ ಅಂದ್ರೆ ಮೇಕ್ ಅಮೆರಿಕಾ ಗ್ರೇಟ್ ಅಗೇನ್, ಭಾರತದ ಮಿಗಾ ಅಂದ್ರೆ ಮೇಕ್ ಇಂಡಿಯಾ ಗ್ರೇಟ್ ಅಗೇನ್ ಎರಡೂ ಸೇರಿದಂತೆ ಮೆಗಾ ಆಗುತ್ತೆ ಅಂತ ಮೋದಿ ಅಣಿಮುತ್ತುಗಳನ್ನ ಉದುರಿಸಿದರು. ಆದ್ರೆ ಅದೇ ವೇದಿಕೆಯಲ್ಲಿ ಭಾರತವು ತೆರಿಗೆಗಳ ರಾಜ, ಅವರಂತೆಯೇ ನಾವು ಭಾರತದ ಮೇಲೆ ತೆರಿಗೆ ಹೇರುತ್ತೇವೆ ಅಂತ ಟ್ರಂಪ್ ಬೆದರಿಕೆಯೊಡ್ಡಿದ್ದರು. ಆದ್ರೆ ಮೋದಿ ಮರು ಮಾತನಾಡದೆ ತಲೆಬಾಗಿ ಮರಳಿಬಿಟ್ಟರು. ಟ್ರಂಪ್ ಹೇಳಿದಂತೆ ಆರಂಭದಲ್ಲಿ ಭಾರತದ ಮೇಲೆ ಶೇಕಡ ಇಪ್ಪತ್ತಾರರಷ್ಟು ತೆರಿಗೆ ಸೇರಿ ನಾನಾ ರಾಷ್ಟ್ರಗಳ ಮೇಲೆ ಭಾರೀ ತೆರಿಗೆ ವಿಧಿಸಿದರು. ಟ್ರಂಪ್ ತೆರಿಗೆ ನೀತಿಯನ್ನ ಬ್ರೆಜಿಲ್, ಚೀನಾ ಸೇರಿದಂತೆ ಹಲವು ರಾಷ್ಟ್ರಗಳು ಖಂಡಿಸಿದವು. ಅಮೆರಿಕ ಮೇಲೆ ಮತ್ತಷ್ಟು ಮಗದಷ್ಟು ತೆರಿಗೆ ವಿಧಿಸಿ ಟ್ರಂಪ್ ಅನ್ನ ಮಣಿಸಿದರು. ಆದ್ರೆ ಭಾರತ ಮಾತ್ರ ಮೌನ ತಾಳಿತು. ಮೋದಿ ಅಮೆರಿಕದಲ್ಲಿದ್ದ ಸಮಯದಲ್ಲೇ ಕಾನೂನು ಬಾಹಿರವಾಗಿ ಅಮೆರಿಕಕ್ಕೆ ತೆರಳಿದ್ದ ವಲಸಿಗರನ್ನ ತಮ್ಮ ಮಿಲಿಟರಿ ವಿಮಾನಗಳ ಮೂಲಕ ಟ್ರಂಪ್ ಹೊರಗಟ್ಟಿದರು. ಟ್ರಂಪ್ ಧೋರಣೆಯನ್ನ ಖಂಡಿಸಿದ ಬ್ರೆಜಿಲ್ ತಮ್ಮದೇ ವಿಮಾನಗಳನ್ನ ಕಳಿಸಿ ತಮ್ಮ ಪ್ರಜೆಗಳನ್ನ ಗೌರವಯುತವಾಗಿ ಕರೆಯಿಸಿಕೊಂಡಿತು. ಆದ್ರೆ ಭಾರತದ ಪ್ರಜೆಗಳನ್ನ ಕೈಗಳಿಗೆ ಕೋಳ ತೊಡಿಸಿ ಅಮಾನವೀಯವಾಗಿ ಕಳಿಸಿದರೂ ಮೋದಿ ಸರ್ಕಾರ ಉಸಿರೆತ್ತಲಿಲ್ಲ. ಟ್ರಂಪ್ ಅವರ ಎಲ್ಲಾ ಧೋರಣೆಗಳ ವಿಚಾರದಲ್ಲಿಯೂ ಪ್ರಧಾನಿ ಮೋದಿಯೂ ಸೇರಿದಂತೆ ಭಾರತ ಸರ್ಕಾರ, ರಾಜತಾಂತ್ರಿಕರು ಮೌನಕ್ಕೆ ಕಟ್ಟು ಬಿದ್ದಿದ್ದಾರೆ. ತೆರಿಗೆ ಬೆದರಿಕೆಯನ್ನ ಮೋದಿ ಖಂಡಿಸಲಿಲ್ಲ. ವಲಸಿಗರನ್ನ ಅಮಾನುಷವಾಗಿ ಭಾರತಕ್ಕೆ ತಂದು ದೂಡಿದಾಗ ಮೋದಿ ಸೊಲ್ಲೆತ್ತಲಿಲ್ಲ. ಕದನ ವಿರಾಮ ನನ್ನಿಂದಲೇ ಸಾಧ್ಯವಾಯಿತು ಎನ್ನುವ ಟ್ರಂಪ್ ಹೇಳಿಕೆಯನ್ನ ಮೋದಿ ಈವರೆಗೆ ಅಲ್ಲಗಳೆಯಲಿಲ್ಲ. ಈಗ ಶೇಕಡ ಐವತ್ತರಷ್ಟು ತೆರಿಗೆ ಮತ್ತು ರಷ್ಯಾ ತೈಲ ಖರೀದಿಗೆ ನಿಲ್ಲಿಸಲು ಭಾರತ ಒಪ್ಪಿದೆ ಎಂಬ ಹೇಳಿಕೆಗಳಿಗೂ ಮೋದಿ ಪ್ರತಿಕ್ರಿಯಿಸಲಿಲ್ಲ. ಇದೆಲ್ಲವೂ ಟ್ರಂಪ್ಗೆ ಮೋದಿ ಹೆದರುತ್ತಿರುವುದನ್ನ ಸೂಚಿಸುತ್ತದೆ.
ಅಕ್ಟೋಬರ್ ಇಪ್ಪತ್ತೈದರಿಂದ ಮಲೇಷ್ಯಾದಲ್ಲಿ ನಡೆಯಲಿರುವ ಪೂರ್ವ ಏಷ್ಯಾ ಶೃಂಗಸಭೆಗೂ ಮೋದಿ ಗೈರಾಗುತ್ತಿದ್ದಾರೆ. ಶೃಂಗಸಭೆ ನಡೆಯುವ ಸಮಯದಲ್ಲಿ ಟ್ರಂಪ್ ಕೂಡ ಮಲೇಷ್ಯಾಗೆ ಭೇಟಿ ನೀಡಲಿದ್ದಾರೆ. ಮೋದಿ ಮಲೇಷ್ಯಾಗೆ ತೆರಳಿದ್ರೆ ಅಲ್ಲಿ ಟ್ರಂಪ್ ಅನ್ನ ಭೇಟಿ ಮಾಡುವ ಅವಕಾಶವಿತ್ತು. ಆದರೆ ಅವರು ಟ್ರಂಪ್ ಅವರ ಮುಖಾಮುಖಿಯಾಗುವುದರಿಂದ ತಪ್ಪಿಸಿಕೊಳ್ಳುವ ಉದ್ದೇಶದಿಂದಲೇ ಗೈರಾಗುತ್ತಿದ್ದಾರೆ ಎನ್ನಲಾಗುತ್ತಿದೆ. ಯಾಕಂದ್ರೆ ಪ್ರಧಾನಿಯಾಗಿ ಮೋದಿ ಅಧಿಕಾರಕ್ಕೆ ಬಂದ ಬಳಿಕ ಎರಡ್ ಸಾವಿರದ ಹದಿನಾಲ್ಕರಿಂದ ಈವರೆಗೆ ಇದು ಎರಡನೇ ಬಾರಿಗೆ ಪೂರ್ವ ಏಷ್ಯಾ ಶೃಂಗಸಭೆಗೆ ಗೈರಾಗುತ್ತಿದ್ದಾರೆ. ಟ್ರಂಪ್ ಎರಡನೇ ಬಾರಿಗೆ ಅಧ್ಯಕ್ಷರಾದ ನಂತರ ಮೋದಿ ಟ್ರಂಪ್ ಒಮ್ಮೆ ಮಾತ್ರ ಭೇಟಿಯಾಗಿದ್ದಾರೆ. ಒಮ್ಮೆ ಫೋನ್ ಕರೆಯಲ್ಲಿ ಮಾತನಾಡಿದ್ದಾರೆ. ಆದಾಗ್ಯೂ ಭಾರತದ ಮೇಲೆ ಶೇಕಡ ಐವತ್ತರಷ್ಟು ತೆರಿಗೆ ಹೇರಿದ ಬಳಿಕ ಟ್ರಂಪ್ ಹಲವು ಬಾರಿ ಕರೆ ಮಾಡಿದ್ರೂ ಮೋದಿ ಉತ್ತರಿಸಿಲ್ಲ. ಇತ್ತೀಚೆಗೆ ಕೆನಡಾದಲ್ಲಿ ನಡೆದ ಜಿ ಸೆವೆನ್ ಶೃಂಗಸಭೆಯ ನೇಪಥ್ಯದಲ್ಲಿ ಮೋದಿ ಟ್ರಂಪ್ ಭೇಟಿಯನ್ನ ನಿರೀಕ್ಷಿಸಲಾಗಿತ್ತು. ಆದರೆ ಅದು ಕೂಡ ಆಗ್ಲಿಲ್ಲ. ಜೊತೆಗೆ ಈಜಿಪ್ಟ್ ಅಮೆರಿಕ ನೇತೃತ್ವದಲ್ಲಿ ನಡೆದ ಗಾಜಾ ಇಸ್ರೇಲ್ ಶಾಂತಿ ಶೃಂಗಸಭೆಗೆ ಮೋದಿ ಅವರಿಗೆ ಆಹ್ವಾನ ಕೊಡಲಾಗಿತ್ತು. ಆದರೂ ಮೋದಿ ಭಾಗಿಯಾಗಲಿಲ್ಲ. ಮುಂಬರುವ ದಿನಗಳಲ್ಲಿಯೂ ಟ್ರಂಪ್ ಮೋದಿ ಭೇಟಿಯ ಸಾಧ್ಯತೆಗಳು ಇದ್ದಂತಿಲ್ಲ. ಇದೆಲ್ಲವೂ ಟ್ರಂಪ್ ಅನ್ನ ಎದುರಿಸಲಾಗದ ಮೋದಿ ತಪ್ಪಿಸಿಕೊಂಡು ಓಡಾಡುತ್ತಿದ್ದಾರೆ ಅನ್ನೋದಕ್ಕೆ ಕನ್ನಡಿ ಹಿಡಿದಂತಿದೆ. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.